ಈಗ ಸರ್ಕಾರ ಇಪ್ಪತ್ತೆರಡರಿಂದ ಈ ಜನ ಜಾತಿ ಗಣತಿಯನ್ನು ಮಾಡ್ತಾ ಇದೆ. ಇದು ಬಹು ಮುಖ್ಯವಾದ ಘಟ್ಟ. ಮತ್ತು ಮನೆ ಮನೆಯನ್ನು ಸರ್ವೆ ಮಾಡಿ ಜಾತಿ ಗಣತಿಯನ್ನು ಮಾಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ಸಮುದಾಯಗಳು ಅವರದೇ ಆದ ರೀತಿಯಲ್ಲಿ ಅದನ್ನು ವ್ಯಾಖ್ಯಾನಿಸ್ತಾ ಇದ್ದಾವೆ, ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆಯನ್ನು ಕೈಗೊಳ್ತಾ ಇದ್ದಾವೆ. ಈಗ ಮೊನ್ನೆ ನಮ್ಮ ಅಖಿಲ ಭಾರತ ವೀರಶೈವ ಶೈವ ಮಹಾಸಭಾದ ಅಡಿಯಲ್ಲಿ ನಮ್ಮ ಕರ್ನಾಟಕದ ಎಲ್ಲ ಎಮ್ ಎಲ್ ಎಗಳು, ಮಾಜಿ ಮಂತ್ರಿಗಳು ಎಲ್ಲ ಸೇರಿ ಒಂದು ನಿರ್ಣಯ ತಗೊಂಡಿದ್ದಾರೆ. ಏನು, ವೀರಶೈವರು ವೀರಶೈವರು ಅಂತ ಬರೆಸಿ, ಲಿಂಗಾಯತರು ಲಿಂಗಾಯತರು ಅಂತ ಬರೆಸಿ, ಮುಂದಿನ ದಿನ ವಿಚ ವಿಚಾರಗಳನ್ನ ಮಠಮಾನ್ಯಗಳ ವಿಚಾರಕ್ಕೆ ಬಿಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಸಮುದಾಯದಲ್ಲಿ ಈ ಗೊಂದಲ ಯಾವಾಗ್ಲಿಂದನೂ ಇದೆ. ನಾವು ವೀರಶೈವರು ಲಿಂಗಾಯತರು ಅಥವಾ ವೀರಶೈವ ಲಿಂಗಾಯತರು ಈ ವಿಚಾರದಲ್ಲಿ ಭಾಳ ಸಮಸ್ಯೆಗಳಿರೋದ್ರಿಂದ ಈಗ ಒಂದು ಉತ್ತಮ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತ ನನಗಾರು ಅನಿಸ್ತದೆ. ನಾನೆಲ್ಲರಿಗೂ ಮನವಿ ಇಷ್ಟೇ, ವೀರಶೈವ ಲಿಂಗಾಯತ ಯಾವತ್ತೂ ಒಂದಾಗಿರುತ್ತೆ, ಅದನ್ನು ಬೇರೆ ಮಾಡೋಕ್ಕೇನು ಯಾರ ಕೈಲೂ ಸಾಧ್ಯ ಇಲ್ಲ. ಆದರೆ ಜಾತಿ ಪಟ್ಟಿಯಲ್ಲಿ ಆ ಥರ ಇರಲ್ಲ. ಜಾತಿ ಪಟ್ಟಿಲಿ ಏನಾಗುತ್ತೆ, ನಿಮಗೆ ನಿಮ್ಮ ತಂದೆ ತಾಯಿಗಳದ್ದು ಯಾವ ಜಾತಿ, ಅದಾದ್ಮೇಲೆ ಮಕ್ಕಳದ್ದು ಯಾವ ಜಾತಿ, ಇವೆಲ್ಲ ಕನ್ಸಿಡರ್ ಬರುತ್ತೆ. ನಾಳೆ ಯಾವುದೋ ಕಾನೂನು ಬರುತ್ತೆ, ಇನ್ನೊಂದು ಲೆಕ್ಕಾಚಾರಗಳಿಗೆ ಬರುತ್ತೆ. ಹಾಗಾಗಿ ಈಗ ನಾವು ಈಗ ನಾವು ಲಿಂಗಾಯತರು, ನಮ್ಮ ದಾಖಲಾತಿಗಳೆಲ್ಲ ಲಿಂಗಾಯತ ಅಂತಿದೆ, ನಮ್ಮ ಪೂರ್ವಜರ ದಾಖಲಾತಿಗಳು ಕೂಡ ಲಿಂಗಾಯತ ಅಂತಿದೆ. ಈಗ ನಾಳೆ ಇದಕ್ಕಿದ್ದಂಗೆ ನಾವು ವೀರಶೈವ ಲಿಂಗಾಯತ ಅಂತ ಬರ್ಸ್ಬಿಟ್ರೆ ನಾಳೆ ಅದು ಏನೋ ವ್ಯತ್ಯಾಸಕ್ಕೂ ಕಾರಣ ಆಗ್ಬೋದು. ಇದು ಮುಂಚೆ ಒಂದ್ಸಲ ಈ ಥರದ ಆಗಿ ಸಮಸ್ಯೆ ಆಗಿದೆ. ಈಗಾಗಲೇ ಸಾವಿರದ ಒಂಬೈನೂರ ಅರವ ಅರವತ್ತೊಂದನೇ ಇಸ್ವಿಲಿ ಏನಿತ್ತು ಲಿಂಗಾಯತ ಅಂತ ಅದನ್ನೇ ಬರ್ಸಿ ಅಂತ ಮತ್ತೊಂದು ಸತಿ ಎಲ್ಲಗಳು ಮಾತಾಡ್ತಿದ್ದಾರೆ. ನಾ ಎಲ್ಲರಿಗೂ ಹೇಳೋದಿಷ್ಟೇ, ನನಗಿರೋ ನಾಲೆಡ್ಜು, ನಾವು ಹಿಂದುಳಿದ ವರ್ಗದ ಆಯೋಗದ ಜೊತೆ ಮಾತುಕತೆ ಮಾಡೋ ಸಂದರ್ಭ ಮತ್ತು ಮ ಗೌಡ ಲಿಂಗಾಯತ ಈ ಭಾಗದ ಗೌಡ ಲಿಂಗಾಯತರನ್ನ ನಾವು ಹಿಂದುಳಿದ ಆಯೋಗ ಪಟ್ಟಿ ಸೇರಿಸಿ ಅಂತ ಮನವಿ ಮಾಡಿದಾಗ, ಅದ್ರ ಜೊತೆ ಕೆಲಸ ಮಾಡಿದಾಗ ನನಗೆ ಕಂಡು ಬಂದ ಒಂದು ಅಂಶ ಏನು ಅಂದರೆ, ಲಿಂಗಾಯತ ಸಮುದಾಯದಲ್ಲಿ ನೂರೆಂಟು ಒಳಪಂಗಗಳಿದ್ದಾವೆ. ನೀವು ಜಾತಿ ಪಟ್ಟಿಯಲ್ಲಿ ಲಿಂಗಾಯತ ಅಂತ ಬರ್ಸಿ, ಉಪಜಾತಿ ಪಟ್ಟಿಯಲ್ಲಿ ನಿಮ್ಮದು ಸಾದ್ರಿ ಇರ್ಬೋದು, ಪಂಚಮಶಾಲಿ ಇರ್ಬೋದು, ಗೌಡ ಲಿಂಗಾಯತ ಇರ್ಬೋದು, ಆರಾಧ್ಯ ಇರ್ಬೋದು, ಬಣಜಿಗ ಇರ್ಬೋದು, ಏನೇನು ನಿಮ್ಮ ಒಳ ಜಾತಿಗಳಿದಾವೆ ಅವುಗಳನ್ನು ಉಪಜಾತಿ ಪಟ್ಟಿಯಲ್ಲಿ ಬರ್ಸ್ಕೊಳ್ಳಿ.